ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ Meena, I love you, I love you Meena. ಇನ್ನು ಮುಂದೆ ಯಾವತ್ತೂ ಕೂಡ ನಾನು ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಲ್ಲ. ಇಷ್ಟು ದಿನ ನಿನಗೆ ಬೇಜಾರು ಮಾಡಿರೋದಕ್ಕೆ ಸಾರಿ, ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿರೋದಕ್ಕೆ ಸಾರಿ, ನಿನ್ನ ಮುಖದಲ್ಲಿ ನಗು ತಂದಿರೋದಕ್ಕೆ thanks ಕಣಮ್ಮ ಅಂತ ಹೇಳಿ ಹೇಳ್ತಾಳೆ. ರೀ ಅಂತ ಹೇಳಿದಾಗ, ಹೋ ಇದಿನ್ನೂ ಇಷ್ಟೇ ಅಲ್ಲ, ಇರು ಇರು ಇನ್ನೊಂದು ಸ್ವಲ್ಪ ಇದೆ ಇರು ಅಂತ ಹೇಳಿ ಆ ಕಡೆ ತಿರ್ಕೋ, ತಿರುಗ್ಬೇಡ ಈ ಕಡೆ, ಆ ಕಡೆ ತಿರುಕೋ ತಿರುಕೋ, ಯಾಕ್ರಿ ತಿರುಕೋ ನೀನು ಹೇಳ್ತೀನಿ ಅಂತ ಹೇಳಿ ಗೆಜ್ಜೆ ತೆಗೆದು ನೋಡಿಲಿ ಅಂತ ಹೇಳ್ತಾನೆ. ಹೈ ಗೆಜ್ಜೆ ಅಂತ ಹೇಳ್ತಾರೆ. ಆಗ ಹೌದು ಬಾಬಾ ಬಾಯ್ಲಿ ಬಾಯ್ಲಿ ಕೊಡಿಲಿ ಕಾಲು ಅಂತ ಹೇಳಿದಾಗ ರೀ ಅಂತ ಹೇಳ್ತಾರೆ. ಕೊಡಮ್ಮ ಇಲ್ಲಿ ನಿನ್ನ ಕಾಲು. ಈ ಹಸುಗಳಿಗೆಲ್ಲ ಗಂಟೆ ಕಟ್ತಾರೆ ಯಾಕೆ ಗೊತ್ತಾ? ಎಲ್ಲೂ ಕಳೆದೋಗ್ಬಾರ್ದು, ಕಳೆದೋದ್ರೂ ಕೂಡ ಅದು ನಮ್ಮ ಹತ್ರ ಬರ್ತಾ ಇದೆಯೋ ಇಲ್ವೋ ಅನ್ನೋದು ಆ ಸೌಂಡಿಂದನೇ ಗೊತ್ತಾಗಲಿ ಅಂತ ಹೇಳಿ ಓನರ್ ಕಟ್ಟಿರೋದಮ್ಮ. ಹಂಗಿದ್ರೆ ನಾನು ಕಳೆದೋಗ್ತೀನಿ ಅಂತನಾ? ಹ್ಞೂ ಕಳೆದೋಗ್ಬಾರ್ದು ಅಂತ ಕೊಡು ಇಲ್ಲಿ ಅಂತ ಹೇಳಿ ಹೇಳ್ತಾಳೆ. ಮೀನಾ, ಈ ಪ್ರಪಂಚದಲ್ಲಿ ನೀನು ಏನು ಕಳ್ಕೊಂಡಿದ್ಯಾ ಅಂತ ಕೇಳಿದ್ರೆ ನಾನು 2-2.5 ಪೇಜ್ ಬರೆದು ಬಿಡ್ತೀನಿ ಮೀನಾ. ಆದರೆ ಏನು ಪಡ್ಕೊಂಡಿದ್ಯಾ ಅಂತ ಅಂದರೆ ಇವೆರಡು ಕಾಲು, ಇವೆರಡು ಕಾಲು ಅಂತ ಮಾತ್ರ ಬರೆಯೋದಕ್ಕಾಗೋದು ಮೀನಾ. ನಿನ್ನ ಬಿಟ್ಟರೆ ನನಗಿನ್ಯಾರೂ ಇಲ್ಲ ಕಣೆ, ನೀನಿಲ್ಲ ಅನ್ನೋದು ನಾನು ನೆನಪಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ನೋಡಿಲಿ, ನಾನು ಇಷ್ಟನ್ನೇ ಮಾತಾಡ್ಕೊಂಡು ಸುಮ್ಮನೆ ಹಾಗೆ ನಿಂತಿದ್ದೀನಿ, ಒಂದು ನಿಮಿಷ ಹಾಗೆ ಇರು, ಇನ್ನೂ ಇದೆ. ಏನು ರೀ? ಅಯ್ಯೋ ನೀನು ಇರಮ್ಮ, ಏನು ಏನು ಅಂತ ಕೇಳ್ತಾನೆ ಇರ್ತೀಯಲ್ಲ ಅಂತ ಹೋಗಿ ಐಸ್ ಕ್ರೀಮ್ ತೊಗೊಂಡು ಬರ್ತಾನೆ. ಅಯ್ಯ ಐಸ್ ಕ್ರೀಮಾ ಅಂತ ಹೇಳಿದಾಗ, ಹ್ಞೂ ಐಸ್ ಕ್ರೀಮು ತಗೋ ತಿನ್ನು ತಿನ್ನು ಅಂತ ಹೇಳಿ ತಿನ್ನಿಸ್ತಾನೆ. ಇಷ್ಟೇ ಅಲ್ಲ, ಇನ್ನೊಂದು ಸ್ವಲ್ಪ ಇದೆ ಇರು. ಏನು ರೀ ಇಷ್ಟೊಂದೆಲ್ಲ ತಂದುಬಿಟ್ಟಿದ್ದೀರಾ, ಇನ್ನೂ ಏನೇನು ತಂದಿದ್ದೀರಾ? ಏನೇನೋ ತಂದಿದ್ದೀನಿ ಇರಮ್ಮ ಅಂತ ಹೇಳಿ ಹೋಗಿ ಮತ್ತೆ ಸ್ವಲ್ಪ ಸ್ನ್ಯಾಕ್ಸ್ ತಂದಿರ್ತಾನೆ. ಇಬ್ಬರು ಕೂತ್ಕೊಂಡು ತಿಂತಾ ಇರ್ತಾರೆ. ಮೀನಾ, ನನ್ನ ಜೀವನದಲ್ಲಿ ನೀನು ಎಷ್ಟು ಮುಖ್ಯ ಅಂತ ಹೇಳಿ ನನಗೆ ಇವತ್ತು ಗೊತ್ತಾಯಿತು ಅಂತ ಹೇಳ್ತಾರೆ. ರೀ ಸಾರಿ ರೀ, ನಾನು ನಿಮಗೆ ಹೇಳ್ದೆ ಕೇಳದೆ ಹೋಗಿದ್ದಕ್ಕೆ ಅಂತ ಹೇಳಿ ಹೇಳ್ತಾರೆ. ಇರಲಿ ಮೀನಾ, ಗಂಡ ಹೆಂಡತಿ ಅಂತ ಅಂದಮೇಲೆ ಹಾಗಿರಲೇಬೇಕು, ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲೂ ಅರ್ಥ ಇದೆ ಅಲ್ವಾ ಅಂತ ಹೇಳಿ ಹೇಳ್ತಾನೆ. ಎಲ್ಲ ಹೆಣ್ಮಕ್ಳು ತವ್ರ ಮನೆಯಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಬೆಳೆದಿರ್ತಾರೆ, ಅವ್ರು ಬೇಕು ಬೇಕು ಅಂದಿರೋದನ್ನೆಲ್ಲ ತೊಗೊಂಡಿರ್ತಾರೆ, ತಿಂದಿರ್ತಾರೆ, ಓಡಾಡಿರ್ತಾರೆ ಮೀನಾ. ಆದರೆ ಅವ್ರ ಮದುವೆ ಆದ ಬಂದಮೇಲೆ ಅವ್ರ ಜೀವನನೇ ಇಷ್ಟೇ ಅನ್ನೋ ಚೌಕಟ್ಟಲ್ಲಿ ಬದುಕಬೇಕಾಗುತ್ತೆ. ಪ್ರತಿ ಹೆಣ್ಣು ಕೂಡ ಅವ್ರ ತವ್ರ ಮನೆಯಲ್ಲಿ 10 ಗಂಟೆವರೆಗೂ ಮಲ್ಕೋತಾಳೆ, ಆದರೆ ಗಂಡನ ಮನೆಯಲ್ಲಿ 5 ಗಂಟೆಗೆ ಎದ್ದೇಳಬೇಕು. ಪ್ರತಿ ಹೆಣ್ಮಕ್ಳು ಅವ್ರ ಮನೆಯಲ್ಲಿ ಅಮ್ಮ ನನಗಿವತ್ತು ಆ ತಿಂಡಿ ಮಾಡಿಕೊಡಮ್ಮ, ಇವತ್ತು ಈ ತಿಂಡಿ ಮಾಡಿಕೊಡಮ್ಮ ಅಂತ ಕೇಳ್ತಾರೆ. ಅದೇ ಗಂಡನ ಮನೆಯಲ್ಲಿ ರೀ ಇವತ್ತು ನಿಮ್ಗೆ ಏನು ಮಾಡಿಕೊಡ್ಲಿ ಅಂತ ಹೇಳಿ ಕೇಳ್ತಾರೆ. ಪ್ರತಿದಿನವೂ ಅವ್ರ ಮನೆಯಲ್ಲಾದರೆ ಅಮ್ಮ ನಂಗೆ ತುಂಬ ಕಾಲು ನೋವ್ತಾ ಇದೆಯಮ್ಮ, ನಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಗಂಡನ ಮನೆಯಲ್ಲಿ ಕಾಲು ನೋವಿರಲಿ ಏನೇ ನೋವಿದ್ರೂ ಕೂಡ ಇಡೀ ದಿನ ಕೆಲಸ ಮಾಡಿ ಗಂಡನ ಹತ್ರ ಬಂದು ರೀ ನಿಮ್ಮ ಕಾಲು ನೋವ್ತಾ ಇದೆಯಾ, ಕಾಲು ಒತ್ಕೊಡ್ಲಾ ಅಂತ ಹೇಳಿ ಕೇಳ್ತಾರೆ. ಇದು ಕಣೆ ಹೆಣ್ಣು ಅಂತಂದರೆ. ಈ ಇಡೀ ಜಗತ್ತಲ್ಲಿ ಗಂಡಸರು ಎಲ್ಲರೂ ಕೂಡ ಕೆಲಸ ಆದಮೇಲೆ ರಿಟೈರ್ಮೆಂಟ್ ತೊಗೋಬೋದು, ಮಕ್ಕಳು ಎಲ್ಲರೂ ಕೂಡ ಓದಿ ಕಾಲೇಜು ಬರೆದು ಎಲ್ಲ ಮುಗಿಸಿನೂ ಆರಾಮಾಗಿರ್ಬೋದು. ಆದರೆ ಈ ಹೆಣ್ಣು ಅನ್ನೋ ಜೀವ ಇದೆ ನೋಡು, ಇಡೀ ವರ್ಷ ಇಡೀ ಪ್ರತಿ ಕ್ಷಣ ಅವ್ರ ಜೀವಂತದಲ್ಲಿ ಇರೋವರೆಗೂ ಕೂಡ ಪ್ರತಿದಿನ ಕೂಡ ನಮಗೋಸ್ಕರ ಬೇರೆಯವ್ರಿಗೋಸ್ಕರ ದುಡಿತಾನೆ ಇರಬೇಕು ಕಣೆ, ಚಾಕರಿ ಮಾಡ್ತಾನೆ ಇರಬೇಕು ಕಣೆ. ಅಂಥ ಹೆಣ್ಮಕ್ಳಿಗೆ ನಾನು ಈ ರೀತಿ ನೋವು ಕೊಟ್ಟರೆ ದೇವ್ರು ಮೆಚ್ಚುತ್ತಾನ ಮೀನಾ? ಮೀನಾ ನಿನ್ನ ಬಿಟ್ಟು ನಂಗೆ ಇರೋಕ್ಕಾಗಲ್ಲ.
ಅಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಇಬ್ಬರು ಕೂಡ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಮನೆಗೆ ಬರ್ತಾ ಇರ್ತಾರೆ. ರೀ, ಇವಾಗ ನಾವು ಮನೆಗೆ ಹೋಗ್ಬೇಕಾ ಅಂತ ಹೇಳಿ ಹೇಳ್ತಾರೆ. ಮುನ್ನಮ್ಮ ಯಾಕಮ್ಮ, ಅಲ್ಲ ಇಷ್ಟೊತ್ತಲ್ಲಿ ಹೋದರೆ ಅವರೆಲ್ಲರೂ ಅಂತ ಹೇಳಿದಾಗ, ಅಯ್ಯೋ ಬಿಡಮ್ಮ, ನಾವು ಐಸ್ ಕ್ರೀಮ್ ತಿನ್ನೋಕೆ ಹೋಗಿದ್ದು ಅಂತ ಹೇಳೋದು ಬೇಡ, ಈ ವಡೆಗಳು, ಚಟ್ನಿಗಳು, ಉದ್ದಿನ ದೋಸೆಗಳು, ಉದ್ದಿನ ಇಡ್ಲಿಗಳು, ವಡೆಗಳು ಇವನ್ನೇ ತಿನ್ಕೊಂಬರಕ್ಕೆ ಹೋಗಿದ್ದು ಅಂತ ಹೇಳೋಣ ಅಂತ ಹೇಳಿದಾಗ, ಹ್ಞೂ ಸರಿ ಆಯಿತು ಅಂತ ಹೇಳಿದಾಗ, ರೀ ಸಾರಿ ರೀ, ಯಾಕಮ್ಮ ನಾನು ಈ ಸಲ ಕೋಪಕ್ಕೆ ನಿಮ್ಗೆ ಹೇಳ್ದೇನೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ನಲ್ಲ, ಅದಕ್ಕೆ ಅದೆಲ್ಲ ಇರಬೇಕು ಮೀನಾ, ಹಾಗೆಲ್ಲ ಇದ್ರೇ ಚಂದ, ನೀನು ಕೂಡ ಹಾಗಾಗಿರಬೇಕು. ಗಂಡ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗೋದು ಇದೇ ಟೈಮಲ್ಲಿ. ಇವತ್ತು ನೀನಿಲ್ಲ ಅನ್ನೋದನ್ನ ನೆನಪಿಸ್ಕೊಂಡು ನಾನು ಅದೆಷ್ಟು ಒದ್ದಾಡ್ದೆ ಗೊತ್ತಾ, ಆಗಲೇ ಗೊತ್ತಾಗಿದ್ದು ನನಗೂ ಕೂಡ ನಿನ್ನ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತ ಅಂತ ಹೇಳಿದಾಗ, ಹ್ಞೂ ರೀ, ನನ್ನ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಪ್ರತಿ ಸಲ ಯಾವಾಗಲೂ ಹೀಗೆ ಕರ್ಕೊಂಬರ್ತಾ ಇರ್ತೀರಾ ಅಂತ ಹೇಳಿದಾಗ, ಅಯ್ಯೋ ನೀವು ಕೇಳೋದೆಚ್ಚ, ನಾನು ಕರ್ಕೊಂಡು ಬರೋದೆಚ್ಚ, ಕರ್ಕೊಂಡು ಬರ್ತೀನಿ ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ, ಮನೆ ಹತ್ರ ಬಂದು ಕಾಲಿಂಗ್ ಬೆಲ್ ರಿಂಗ್ ಮಾಡ್ತಾ ಇರ್ತಾರೆ ರಂಗನಾಥ್ ಅವರು, ಶಾಂತಿಯವರು. ಅಯ್ಯೋ ಏ ಶಾಂತಿ, ಏ ರೀ ಯಾರೋ ಬಾಗಿಲು ಬಡಿತಾ ಇದ್ದಾರೆ ನೋಡ್ರಿ ಅಂತ ಹೇಳ್ತಾರೆ. ಇಷ್ಟೊತ್ತಲ್ಲಿ ಯಾರೇ ಲೈಟ್ ಹಾಕಿ, ಅಯ್ಯೋ 3:30 ಆಗಿದೆ, ಯಾರಿರ್ಬೋದು, ಯಾರೋ ಕಳ್ಳರು ಗಿಳ್ಳರು ಇರಬೇಕೇನೋ ಕಣ್ರೀ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನೆ ಕೂತ್ಕೊಳ್ಳೆ, ಆ ಪಾಪ ಸೂರ್ಯ ಮೀನಾ ಹೊರಗಡೆ ಮಲಗಿದ್ರು, ಅದಕ್ಕೆ ಹೀಗೆಲ್ಲ ಆಗಿದೆ ಅನಿಸುತ್ತೆ, ಚಳಿ ಆಗ್ತಾ ಇರಬೇಕು, ಬಾಗಿಲು ಬಡಿತಾ ಇದ್ದಾರೆ, ಇರೇ ನಾನು ನೋಡ್ಕೊಂಬರ್ತೀನಿ, ಅಯ್ಯೋ ಕಳ್ಳರು ಗಿಳ್ಳರು ಬಂದುಬಿಟ್ಟಿದ್ರೆ ಈ ಮನೆಯಲ್ಲಿ ಎಲ್ಲದಕ್ಕೂ ನಾನೇ ಹೋಗಬೇಕು ಅಂತ ಹೇಳಿ ಶಾಂತಿ ಕೂಡ ಬರ್ತಾಳೆ. ಆಗ ಇಬ್ಬರು ಬಾಗಿಲು ತೆಗೆದ ತಕ್ಷಣನೇ, ರೀ ನೋಡ್ಕೊಂಡು ತೆಗೀರಿ, ಏಯ್ ಸುಮ್ಮ ಕೂತ್ಕೊಳ್ಳೆ, ನಿನ್ನಂಥ ದೊಡ್ಡ ಕಳ್ಳಿ ಬಿಟ್ಟು ಈ ಮನೆಗೆ ಇನ್ಯಾರು ಬರ್ತಾರೆ ಅಂತ ತೆಗೆದ ತಕ್ಷಣನೇ ಅಪ್ಪ ಅಂತ ಹೇಳಿದಾಗ, ಸೊಳ್ಳೆ ಚಳಿ ತುಂಬ ಜಾಸ್ತಿ ಏನೋ ಕಂದ ಅಂತ ಹೇಳಿದಾಗ, ಅಯ್ಯೋ ಇಲ್ಲಪ್ಪ, ಸ್ವಲ್ಪ ಸೊಳ್ಳೆಗಳಿದ್ದು ನಿದ್ದೆ ಬರ್ತಿರ್ಲಿಲ್ಲ, ಅದಕ್ಕೆ ಹೊರಗಡೆ ತಿನ್ಕೊಂಬರಕ್ಕೆ ಹೋಗಿದ್ವಿ. ಏನೋ ತಿನ್ಕೊಂಬರಕ್ಕ ಇಷ್ಟೊತ್ತಲ್ಲ, ಏನ ಅದೇ ರೈಸ್ ಬಾತ್ಗಳು, ಇಡ್ಲಿಗಳು, ವಡೆಗಳು ಅಲ್ಲ, ಅಲ್ಲಿ ತಿಂದಿರೋ ಸಾಕಾಗಲಿಲ್ಲ ಅಂತ ಹೇಳಿ ಇಲ್ಲೇ ನಮ್ಮ ಪ್ರಾಣ ತಿನ್ನೋದಕ್ಕೆ ಬಂದಿದ್ದೀರಾ ಅಂತ ಹೇಳಿ ಅಂದ್ಬಿಡ್ತಾಳೆ ಶಾಂತಿ. ಇವರಿಬ್ಬರಿಗೂ ಕೂಡ ಬೇಜಾರಾಗ್ಬಿಡುತ್ತೆ. ಏಯ್ ಮುಚ್ಚೆ ಬಾಯ ಸಾಕು, ಅಲ್ಲ ರೀ ಅಲ್ಲೇ ಎಲ್ಲಾದರೂ ಕಾರೊಳಗಡೆ ಮಲ್ಕೊಳ್ಳೋದು ಬಿಟ್ಟು ಇಷ್ಟೊತ್ತಲ್ಲಿ ಬಂದು ನಮ್ಮನ್ನು ತೊಂದರೆ ಕೊಡ್ತಾ ಇದ್ದಾರಲ್ಲ, ಗೊತ್ತಾಗಲ್ವ ಇವ್ರಿಗೆ? ಏಯ್ ದರಿದ್ರದೋಳೆ, ಪಾಪಿಷ್ಟದೋಳೆ, ಮುಚ್ಕೊಳ್ಳೆ ಬಾಯ. ಆ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಬಂದು ಹಿಂಗೆ ಬಾಗಿಲು ತಟ್ಟಿದ್ರೆ ಹಂಗೆ ಹೇಳ್ತೀಯನೇ, ಕಾರೊಳಗಡೆ ಮಲ್ಕೊ ಅಂತ ಹೇಳ್ತೀಯಾ, ಇವ್ರಿಗೆ ಜಾಗ ಕೊಡಿಸ್ಬಿಟ್ಟಂಗಿದ್ರೆ ಮಲಗಿಸು ಅಂತ ಹೇಳಿದಾಗ, ಅಯ್ಯೋ ಅಲ್ಲ ರೀ ಅವರು ಕೆಲಸ ಅಂತ ಹೇಳಿದಾಗ, ಮುಚ್ಚೆ ಬಾಯಿ, ಅವ್ರ ಥರನೇ ಇವ್ರೂ, ಹೋಗೆ ನೀನು ಮಲ್ಕೋ, ಮೀನಾ ಸೂರ್ಯ ನೀವು ಒಳಗಡೆ ಮಲ್ಕೋ ಹೋಗ್ರಪ್ಪ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಅಲ್ಲಿಂದ ಹೋಗ್ತಾರೆ. ರಂಗನಾಥ್ ಅವರು ಹಾಗೆ ನಿಂತಿರ್ತಾರೆ. ರೀ ಬಂದ್ರಿ, ಏನು ಮಾಡ್ತಾ ಇದ್ದೀರಾ, ಬಾಗ್ಲು ಹಾಕೊಂಬರ್ತೀನಿ ನಡಿಯೇ ಅಂತ ಹೇಳ್ತಾರೆ. ಬಾಗ್ಲಾಕ್ಬಿಟ್ಟು, ಇಲ್ಲ ಇಲ್ಲ, ನಾನು ಪಾಪ ಈ ಮಕ್ಕಳು ಇಷ್ಟೆಲ್ಲ ಕಷ್ಟಪಡ್ತಾ ಇರಬೇಕಿದ್ರೆ ಬೆಚ್ಚಗೆ ಹೊಚ್ಕೊಂಡು ಮಲ್ಕೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ, ನಾನು ಜೀವಂತವಾಗಿರುವಾಗಲೇ ಇದಕ್ಕೆಲ್ಲ ಒಂದು ದಾರಿ ಮಾಡಬೇಕು. ಈ ಮಕ್ಕಳು ಇಷ್ಟು ಕಷ್ಟಪಡೋದನ್ನ ನಾನು ನೋಡೋದಕ್ಕಾಗೋದಿಲ್ಲ. ನಾನೇನಾದರೂ ಇಲ್ಲ ಅಂದ್ಬಿಟ್ರೆ ಎಷ್ಟು ಎಣ್ಗಾಡ್ಬಿಡ್ತಾರೋ ಏನೋ, ಇದಕ್ಕೊಂದು ದಾರಿ ಮಾಡಲೇಬೇಕು ಅಂತ ಹೇಳಿ ಅನ್ಕೋತಾರೆ.
ಬೆಳಗಾಗಿರುತ್ತೆ. ಮೀನಾ ಅವ್ರ ಅಮ್ಮನ ಹತ್ರ ಬರೋದಕ್ಕೆ ಅಂತ ಹೊರಟಿರ್ತಾಳೆ, ಬರ್ತಾ ಇರ್ತಾಳೆ. ಈ ಕಡೆ ಕನಕ, ಅಕ್ಕ, ಅಮ್ಮ ಅಕ್ಕ ಫೋನ್ ಮಾಡಿದ್ಲಾ? ಇಲ್ಲ ಕಣೆ, ಅಳಿಯಂದ್ರು ಬೆಳಗ್ಗೆ ಮಾಡಿಸ್ತೀನಿ ಅಂತಂದಿದ್ರು, ಮಾಡೇ ಇಲ್ಲ ಅಂತ ಹೇಳಿದಾಗ ಅಷ್ಟಲ್ಲಮ್ಮ ಅಂತ ಬರ್ತಾಳೆ. ಮೀನಾ ಬಾ ಬಾ ಅಂತ ಹೇಳಿ ಹೇಳ್ತಾರೆ. ಮೀನಾ ಎಲ್ಲೋಗಿದೆ ನಿನ್ನೆ? ಪಾಪ ಅಳಿಯಂದ್ರು ಎಲ್ಲೆಲ್ಲೆಲ್ಲ ಹುಡ್ಕಾಡಿದ್ದಾರೆ ಗೊತ್ತಾ, ಎಷ್ಟು ಬೇಜಾರು ಮಾಡ್ಕೊಂಡಿದ್ರು ಗೊತ್ತಾ? ಅಯ್ಯೋ ಅಮ್ಮ, ಹೂ ಕಟ್ಟೋದಕ್ಕೆ ಹೋಗಿದೆ, ಎಷ್ಟು ಸಲ ಹೀಗಾಗಿದೆ ಹೇಳು. ಮೀನಾ, ಅದು ಮದುವೆಗಿನ್ನ ಮುಂಚೆ ಕಣೆ, ಈಗ ಮದುವೆ ಆಗಿದೆ, ಹಾಗೆಲ್ಲ ಹೋಗ್ಬಾರ್ದು, ಅಳಿಯಂದ್ರಿಗೆ ಒಂದು ಮಾತು ಹೇಳಿ ಹೋಗ್ಬೇಕಲ್ವಾ? ಏನೋ ಅಮ್ಮ ಸ್ವಲ್ಪ ಜಗಳ ಆಗಿತ್ತು ಅಷ್ಟೇ ಅಂತ ಹೇಳಿದಾಗ, ಏನು ಜಗಳ, ಅದು ಪರ್ಸ್ನಲ್ ಅಮ್ಮ, ಹಾಗೆಲ್ಲ ಹೇಳೋಕ್ಕಾಗಲ್ಲ, ಅದು ಏನಾದರೂ ಆಗಲಿ, ಯಾಕೆ ಜಗಳ ಆಡಿದ್ರಿ? ಅಳಿಯಂದ್ರು ನೋಡಿದ್ರೆ ಅವತ್ತು ಅಷ್ಟೆಲ್ಲ ಮಾತಾಡಿದ್ರು ನಿನ್ನ ಬಗ್ಗೆ, ಮತ್ತೆ ಯಾಕೆ ಜಗಳ ಆಡಿದ್ರಿ ಅಂತ ಹೇಳಿದಾಗ, ಈ ಸಲ ಜಗಳ ಆಡಿದ್ದು ಅವರಲ್ಲ ನಾನು. ಹಾಂ ಅಂದ್ಕೊಂಡೆ ನೀನೇ ಆಡಿರ್ತೀಯ ಅಂತ ಅಂದ್ಕೊಂಡೆ, ಯಾಕೆ ನೀನೇ ನಮ್ಮ ಅಪ್ಪನ ಹತ್ರ ಜಗಳ ಆಡ್ತಿರ್ಲಿಲ್ವಾ, ಹಲ್ಕಿಸ್ಕೊಂಡೇ ಮಾತಾಡ್ತಿದ್ಯಾ? ಏಯ್ ಸುಮ್ಮನೆ ಕೂತ್ಕೊಳ್ಳೆ, ನಾನೇನು ಜಗಳ ಆಡ್ತಾ ಇರಲಿಲ್ಲ, ನಿಮ್ಮ ಅಪ್ಪನೇ ಜಗಳ ಆಡ್ತಿದ್ದಿದ್ದು. ಹೌದೌದು, ಆದರೆ ಹಲ್ಕಿಸ್ಕೊಂಡು ನಿಂತ್ಕೋತಾ ಇದ್ದಿದ್ದು ನಮ್ಮಪ್ಪ, ಜಗಳ ಆಡ್ತಾ ಇದ್ದಿದ್ದು ಮಾತ್ರ ನೀನು. ಏಯ್ ಮುಚ್ಕೊಳ್ಳೆ ಬಾಯಿ, ಎಷ್ಟು ಮಾತಾಡ್ತೀಯ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮಂಜ ಕೂಡ ಬರ್ತಾನೆ. ಅಕ್ಕ ಯಾವಾಗ ಬಂದೆ ಅಂತ ಹೇಳಿದಾಗ, ಈಗ ತಾನೇ ಬಂದೆ ಕಣೋ ಮಂಜು ಅಂತ ಹೇಳಿ ಎದ್ದು ಬರ್ತಾಳೆ. ಏಯ್ ಯಾಕೋ ಹೇಗೆ ಮಾಡಿದೆ, ಏನು ಮಾಡಿದೆ, ಯಾರನ್ನ ಹೇಳಿ ಕೇಳಿ ಹೋಗಿ ನಿಮ್ಮ ಭಾವನ ಮೇಲೆ ಕಂಪ್ಲೇಂಟ್ ಕೊಟ್ಟೆ? ಏನು ಮಂಜು ಸೂರ್ಯನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳ? ಹೌದಮ್ಮ, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅಕ್ಕ ಅದು ನೀನು ಬಂದಿರಲಿಲ್ವಲ್ಲ ಮನೆಗೆ, ತುಂಬ ಟೆನ್ಷನ್ ಆಯ್ತಮ್ಮ ಅಕ್ಕ, ಅದಕ್ಕೆ ಹೋಗಿ ಕೊಟ್ಟೆ ಅಂತ ಹೇಳಿದಾಗ, ಓ ನನ್ನ ಬಗ್ಗೆ ಅಷ್ಟೊಂದು ಕಾಳಜಿ ಇದೆಯಾ, ನೀನು ಯಾಕೋ ಅಕ್ಕನ ಮೇಲಿನ ಕಾಳಜಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋ ಥರ ಕಾಣಿಸ್ತಾ ಇಲ್ಲ ಮಂಜು, ಹೋಗಿ ಭಾವನ ಮೇಲಿರೋ ಕೋಪ ಕೊಟ್ಟಿದ್ಯಾ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ನನಗೂ ಅಕ್ಕನ ಬಗ್ಗೆ ಕಾಳಜಿ ಇದೆ, ಅದಕ್ಕೆ ಹೋಗಿ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಾನೆ. ಆಗ ಓ ಕಾಳಜಿ ಇರೋದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಯಾ, ಯಾರನ್ನ ಹೇಳಿ ಕೇಳಿ ಕೊಟ್ಟಿಲ್ವಾ? ಇಲ್ಲ, ನಾ ಯಾರಾದರೂ ಯಾಕೆ ಹೇಳಬೇಕು, ನನಗೆ ಅನಿಸಿದೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ಹಾಗಿದ್ರೆ ನನ್ನನ್ನು ಎಲ್ಲಿ ಹುಡುಕ್ತೆ ಅಂತ ಹೇಳಿ ಕೇಳ್ತಾಳೆ. ಅದು ಅದು ಅಕ್ಕ, ಅದು ರಾತ್ರಿ ಟೈಮ್ ಆಗ್ತಿತ್ತಲ್ವ, ಅದಕ್ಕೆ ಟೆನ್ಷನಲ್ಲೂ ಕೊಟ್ಬಿಟ್ಟಕ್ಕ ಅಂತ ಹೇಳಿದಾಗ, ಮುಚ್ಚೋ ಬಾಯಿ, ಪಾಪ ನನ್ನ ಗಂಡ ಎಷ್ಟು ಜಾಗ ಹುಡುಕಿದ್ದಾರೆ ಗೊತ್ತೇನೋ, ನಾನು ಎಲ್ಲೆಲ್ಲೆಲ್ಲ ಓಡಾಡ್ತೀನಿ ಅಲ್ಲೆಲ್ಲ ಹೋಗಿ ಹುಡ್ಕಾಡಿ ಆಮೇಲೆ ಹೋಗಿದ್ದಾರೆ ಸ್ಟೇಷನ್ ಹತ್ರ, ನೀನು ನೋಡಿದ್ರೆ ಹೋಗಿ ಹೋಗಿ ಅಂಥವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ನನ್ನ ಗಂಡ ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಕಣೋ ಅಂತ ಹೇಳಿ ಹೇಳ್ತಾಳೆ. ಆಗ ಅಕ್ಕ, ಇದು ಅವನಾಗ ಅವನೇ ಯೋಚನೆ ಮಾಡಿ ಕೊಟ್ಟಿರೋದಲ್ಲ, ಯಾರೋ ಹೇಳಿ ಕೊಡಿಸಿರೋದು ಅನಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಹೌದು, ನಾನು ಹಾಗೆ ಅಂದ್ಕೊಂಡೆ, ಯಾರೋ ಯಾರೋ ಹೇಳ್ಕೊಟ್ಟಿದ್ದು ನಿನಗೆ ಅಂತ ಹೇಳಿದಾಗ, ಹೌದೇನೋ ಯಾರೋ ಹೇಳ್ಕೊಟ್ಟಿದ್ದು ಅಂತ ಹೇಳಿ ಅವರಮ್ಮ ಕೂಡ ಕೇಳ್ತಾರೆ. ಅದು ಯಾರ್ಯಾಕೆ ಹೇಳ್ಕೊಡ್ಬೇಕು, ಹೇಳ್ತೀಯೋ ಇಲ್ವೋ ಅಂತ ಹೇಳಿದಾಗ, ಅದು ಅದು ಸುಬ್ಬುನೇ ಹೇಳಿದ್ದು, ಅಕ್ಕ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂತ ಹೇಳಿ, ನಿನ್ನ ಒಳ್ಳೇದಕ್ಕೆ ಅಕ್ಕ ಹೇಳಿದ್ದು, ನನಗೆ ಒಳ್ಳೇದು ಬಯಸೋದಕ್ಕೆ ಅವನು ಯಾರೋ ನೋಡು, ಅವ್ನ ಸಾವಾಸ ಸರಿ ಇಲ್ಲ ಅಂತ ನಿನಗೆ ಸಾವಿರ ಸಲ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಅದೇ ಥರ ಕೆಲಸ ಮಾಡ್ತಾಯಿದ್ಯಾ, ಅವನು ನಿನ್ನನ್ನು ಸಿಕ್ಕಾಕ್ಸಿ ನಿನಗೂ ಒಂದು ಗತಿ ಕಾಣಿಸ್ತಾನೆ, ಆವಾಗಲೇ ನಿಂಗೆ ಬುದ್ಧಿ ಬರೋದು. ನಿಮ್ಮ ಭಾವಂಗೆ ಅವನ ಜೊತೆ ನೀನು ಸೇರೋದು ಇಷ್ಟ ಇಲ್ಲ, ನಿನ್ನ ಬಗ್ಗೆ ತುಂಬ ಆಸೆಗಳನ್ನ ಇಟ್ಕೊಂಡಿದ್ದಾರೆ ಕಣೋ, ಆದರೆ ನೀನು ನೋಡಿದ್ರೆ ಹೀಗೆ ಮಾಡ್ತಾಯಿದ್ಯಾ ಅಂತ ಹೇಳಿ ಹೇಳ್ತಾಳೆ. ಅಕ್ಕ ಸ್ವಲ್ಪ ಸುಮ್ಮನಿರ್ತೀಯಾ ನೋಡು, ಇದೇ ಕೊನೆ, ಇನ್ನೊಂದು ಸಲ ಏನಾದರೂ ಈ ಥರ ಆಯಿತು ಅಂತಂದರೆ ನಾನು ಮಾತ್ರ ಸುಮ್ಮನೆ ಇರೋಲ್ಲ ಅಮ್ಮ, ನಾನು ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಈಗಿನ್ನೂ ಬಂದಿದೆಯಲ್ಲ ಮೀನಾ? ಅಮ್ಮ ಕೆಲಸ ಇದೆ ಅಮ್ಮ ಮನೆಯಲ್ಲಿ, ಹೊರಡ್ತೀನಿ, ಬರ್ತೀನಿ ಕನಕ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ.
ಕಾಗೆ ಸುಬ್ಬ ಎಲ್ಲ ದುಡ್ಡನ್ನು ಎಣಿಸ್ಕೊತಾ ಇರ್ತಾನೆ. ಎಲ್ಲೋ ಅವನು ಯಾವನೋ ಕೊಡಬೇಕಾಗಿತ್ತಲ್ಲ, ಕೊಟ್ಟನಾ? ಹ್ಞೂ ಅಣ್ಣ ಕೊಟ್ಟ. ಇಲ್ಲಾಂದರೆ ಹೇಳೋ ಹೋಗೋಣ. ಇಲ್ಲ ಅಣ್ಣ ಕೊಟ್ಟ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮಂಜ ಬರ್ತಾನೆ. ಸುಬ್ಬು ಅಂತ ಹೇಳಿದಾಗ, ಏನು ಮಂಜು, ಅಕ್ಕ ಮನೆಗೆ ಬಂದಿದ್ಲಂತೆ ಅಂತ ಹೇಳಿದಾಗ, ಹೌದು ಕಣೋ ಬಂದಿದ್ಲು, ತುಪುಕ್ ತುಪುಕ್ ಅಂತ ಉಗ್ದೋದ್ಲು, ನೀನೇನು ಮಾಡಿದೆ? ಒರೆಸ್ಕೊಂಡು ಬಂದೆ, ಯಾಕೋ ಹೀಗೆ ಮಾತಾಡ್ತಾ ಇದೀಯಾ ಮಂಜು? ಅದು ಸುಬ್ಬ, ನಾವು ತಪ್ಪು ಮಾಡಿಬಿಟ್ಟೆ ಕಣೋ. ತಪ್ಪ ಯಾಕೋ ಮಗ? ನಾವು ಸುಮ್ಮನೆ ಯೋಚನೆ ಮಾಡಿದೆ, ನಮ್ಮ ಅಕ್ಕನ ಎಲ್ಲೂ ಹುಡುಕ್ತೇನೆ ಹೋಗಿ ದುಡ್ಕಿ ಭಾವನ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ವಿ. ನಮ್ಮ ಭಾವ ಒಳ್ಳೆಯವನು ಕಣೋ, ನಮ್ಮ ಅಕ್ಕನ ಚೆನ್ನಾಗೇ ನೋಡ್ಕೋತಾನೆ, ನಾವೇ ದ್ವೇಷಕ್ಕೆ ಹೀಗೆಲ್ಲ ಮಾಡಿದ್ದು ಅನ್ನಿಸ್ತಾ ಇದೆ. ಯಾಕೋ ಹಾಗೆಲ್ಲ ಅನ್ಕೋತೀಯ? ಯಾರ್ಯಾರೋ ಅಂದಿದ್ದಕ್ಕೆಲ್ಲ ಯಾಕೋ ನೀನು ತಲೆ ಕೆಡ್ಸ್ಕೊತಾ ಇದೀಯಾ? ಯಾರ್ಯಾರೋ ಅಂದಿರೋದಲ್ಲ ಸುಬ್ಬ, ನನಗೆ ಅನ್ನಿಸ್ತಾ ಇದೆ ಕಣೋ ಅಂತ ಹೇಳಿ ಹೇಳ್ತಾನೆ. ಆಗ ನೋಡು, ಇನ್ನು ಮುಂದೆ ನಮ್ಮ ಭಾವನ ಬಗ್ಗೆ ನಾವು ದ್ವೇಷಗಳನ್ನೆಲ್ಲ ಇಟ್ಕೊಂಡು ಅವ್ರ ಸಾವಾಸಕ್ಕೆ ಹೋಗೋದು ಬೇಡ, ಬಿಟ್ಬಿಡು ಅಂತ ಹೇಳಿದಾಗ, ಸರಿ ಬಿಡು ಮಂಜ, ನೀನು ಹೇಳಿದ ಮೇಲೆ ಮುಗ್ದೋಯ್ತು ಅಂತ ಹೇಳ್ತಾನೆ. ಸರಿ, ನಾನು ಕಾಲೇಜ್ಗೆ ಹೋಗೋದಿದ್ದೆ, ಹೋಗಿ ಬರ್ತೀನಿ ಕಣೋ ಅಂತ ಹೇಳ್ತಾನೆ. ಸರಿ ಆಯಿತು, ಡ್ರಾಪ್ ಮಾಡಲಾ? ಬೇಡ ಬಿಡು, ನಾನೇ ಹೋಗ್ತೀನಿ, ಬರ್ತೀನಿ ಕಣ್ರು ಅಂತ ಅಲ್ಲಿಂದ ಹೊರಟ್ಬಿಡ್ತಾನೆ. ನೀನು ನಿಮ್ಮ ಭಾವ ಇಬ್ಬರು ಸೇರಿಕೊಂಡು ಜಿಂಗ್ಚಕ್ಕಾಗಿ ಒಂದಾಗ್ತಾ ಇದ್ದೀರಾ, ನೋಡೇ ಬಿಡೋಣ. ನಿಮ್ಮ ಭಾವನ ಮುಂದೆ ಶಂಖ ಊದಿಸ್ತೀನೋ ಅಥವಾ ನಿಮ್ಮ ಭಾವ ನನ್ನ ಮುಖಕ್ಕೆ ಹೊಡೆದು ಊದಿಸ್ತಾನ, ನೋಡೇ ಬಿಡ್ತೀನಿ ಕಣೋ. ನಿಮ್ಮ ಮಧ್ಯ ಹೇಗೆ ನಕಾರ ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾನೆ. ಈ ಕಡೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಶೋರೂಮ್ ಹತ್ರ ಬರ್ತಾರೆ. ಆಗ ಅಯ್ಯೋ ರೋಹಿಣಿ, ಜಸ್ಟ್ ಮಿಸ್ಸು ನೋಡು, ನಾನು ಮರ್ತ್ಕೊಂಡೇ ಬಿಡ್ತಿದ್ದೆ, ಇವಾಗ ನಾನು ಡೀಲರ್ ಹತ್ರ ಮಾತಾಡಬೇಕು, ಹೋಗಿ ಬರ್ತೀನಿ, ನನಗೂ ಪಾರ್ಲರಲ್ಲಿ ಕೆಲಸ ಇತ್ತು ಮನೋಜ್. ಸರಿ ಓಕೆ, ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ, ನೀವು ಹೋಗಿ, ನಾನು ಇಲ್ಲಿ ನೋಡ್ಕೋತಾ ಇರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಒಳಗಡೆ ಬಂದ ತಕ್ಷಣವೇ, ಮೇಡಮ್ ಯಾರೊಬ್ಬರು ಕಸ್ಟಮರ್ ಬಂದಿದ್ದಾರೆ, ತುಂಬಾ ಶಾಪಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಮೇಡಮ್, ತುಂಬ ವಸ್ತುಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಇಂಥ ವ್ಯಾಲ್ಯೂಬಲ್ ಕಸ್ಟಮರ್ನ ಮಿಸ್ ಮಾಡ್ಕೋಬಾರ್ದು, ಹೋಗಿ ಕಾಫಿ ತೊಗೊಂಡು ಬಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಬಂದು ನೋಡಿದ್ರೆ ಅವ್ನು ಫ್ರಿಜ್ ನೋಡ್ತಾ ಇರ್ತಾನೆ. ಸರ್ ಅಂತ ಹೇಳ್ತಾಳೆ. ಅಲ್ಲಿ ದಿನೇಶ್ ಇರ್ತಾರೆ. ಆಗ ಹಾಯ್ ಚಿನ್ನ ಅಂತ ಹೇಳಿ ಫ್ಲವರ್ ಬೊಕ್ಕೆ ಕೊಡ್ತಾನೆ. ಅದನ್ನ ಕಿತ್ಕೊಂಡು ಇನ್ನೊಂದು ಫ್ರಿಜ್ ಒಳಗಡೆ ಹಾಕಿ ಇಟ್ಬಿಡ್ತಾಳೆ. ನೀನು ಯಾಕೋ ಇಲ್ಲಿಗೆ ಬಂದಿದ್ಯಾ? ನಿನ್ನ ಮುಖದ ಮೇಲೆ ಬಿಸಾಕಿದ್ನಲ್ಲ ಲಕ್ಷನ. ಅಯ್ಯೋ, ಲಕ್ಷ ಬಿಸಾಕ್ಬಿಟ್ರೆ ಅದು ಮದುವೆಗಾಯಿತು. ನಾನು ಒಂಥರ ನಾಯಿ ಇದ್ದಂಗೆ, ಹಸ್ತು ಹೊಟ್ಟೆ ಥರ, ಯಾವಾಗಲೂ ಬೇಕು ಬೇಕು ಅಂದಾಗೆಲ್ಲ ಕೇಳ್ತಾನೆ ಇರ್ತೀನಿ. ಮದುವೆಗೇನೋ ದುಡ್ಡು ಕೊಟ್ಟೆ, ಮನೆ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಐಟಮ್ಸ್ ಕೊಡಬಾರ್ದಾ? ನಾನಂತೂ ಕರ್ಣಲ್ಲಪ್ಪ, ದುರುದ್ದೇಶ ಏನೂ ಇಲ್ಲ, ಆದರೆ ಮನೆಗೆ ಬೇಕಾಗಿರೋ ಐಟಮ್ಸ್ ಬೇಕಲ್ವ, ಅದಕ್ಕೆ ತೊಗೊಂಡೋಗೋದಕ್ಕೆ ಅಂತ ಬಂದಿದ್ದೀನಿ. ಬೇಕಿದ್ರೆ ನೀನೇ ಕೊಡು, ಇಲ್ಲಾಂದರೆ ನಿನ್ನ ಗಂಡ ಬರೋವರೆಗೂ ವೆಯ್ಟ್ ಮಾಡಿ ಕಾಯ್ದು ಹೇಳ್ಬಿಟ್ಟು ತೊಗೊಂಡೋಗ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ನಿನಗೆ ಏನೇನು ಬೇಕೋ ತೊಗೊಂಡೋಗಿ ಸಾಯಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಶಂಭುಲಿಂಗ ನೋಡ್ರಿ, ಇವ್ರಿಗೆ ಏನು ಬೇಕು ಏನೇನು ಕೇಳ್ತಾರೆ ಅದನ್ನೆಲ್ಲ ಕೊಟ್ಟು ಕಳಿಸಿ ಅಂತ ಹೇಳ್ತಾನೆ. ಸರಿ ಮೇಡಮ್ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾಫಿ ತೊಗೊಂಡು ಬರ್ತಾಳೆ. ಮೇಡಮ್ ಕಾಫಿ ಬೇಡ, ಇವ್ರಿಗೆ ಇವ್ರಿಗೂ ಬೇಡ, ಶುಗರು ನೆತ್ತಿಗೇರಿದೆ, ನೆಗೆದು ಬಿದ್ದೋದ್ರೆ ನೀನು ರೆಸ್ಪಾನ್ಸ್ ತೊಗೋತೀಯಾ? ಇಲ್ಲ ಮೇಡಮ್, ಮತ್ತೆ ತೊಗೊಂಡೋಗು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವನು ಎಲ್ಲನೂ ತೊಗೊಂಡು ಹೋಗ್ತಾ ಇರ್ತಾನೆ. ಮನೋಜ್ ಕೂಡ ಬರ್ತಾನೆ. ವಾವ್, ಎಷ್ಟೊಂದು ಐಟಮ್ ಸೇಲಾಗಿದೆ, ರೋಹಿಣಿ ಇದ್ದರೆ ಹಾಗೆ, ಅವಳ ಕಾಲ್ಗುಳನೇ ಹಾಗೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಇಷ್ಟ ಈ ಕಡೆ ರೋಹಿಣಿ ಅವ್ನು ಬಂದಷ್ಟೆಲ್ಲ ತೊಗೊಂಡೋಗಿರೋದಕ್ಕೆ ಬಿಲ್ ಹೇಗೆ ಮಾಡಲಿ, ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡಲಿ, ಮನೋಜ್ ಹತ್ರ ಏನು ಹೇಳಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇದಿಷ್ಟು ಗುರುವಾರದ ಪೂರ್ತಿ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.